ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಮನಸ್ಸೇ ಮನಸ್ಸೇ thank you, ಮನಸ್ಥಿತಿ ಬದಲಾದರೆ ಪರಿಸ್ಥಿತಿ ಬದಲಾಗುವುದು. ಬರ್ದಿರೋದು Geervani ma'am. Same chapter ಹಾಗಲಕಾಯಿ ಅಂತಹ 13 ಸತ್ಯಗಳು ಅನ್ನೋ ಚಾಪ್ಟರಿಂದಾನೇ ನಮ್ಮ 11ನೇ ಸತ್ಯನ ನಾವು ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು 11, 12, 13 ಈ ಮೂರು ವಿಷಯನ ತಿಳ್ಕೊಳ್ತೀವಿ. 11ನೇ ಸತ್ಯ ಯಾವುದು ಅಂದರೆ ಬಂದವರೆಲ್ಲ ಉಳಿಯಲ್ಲ, ಬಂದವರೆಲ್ಲ ಉಳಿಯಲ್ಲ, ಇದೊಂದು ಗೊತ್ತಿರಲಿ. ಓಕೆ, ನಮ್ಮ ತಂದೆ ತಾಯಿ ಬದುಕಿನಂತೆ ನಾವು ಬದುಕಲು ಸಾಧ್ಯವಿಲ್ಲ. ನಮ್ಮ ತಂದೆ ತಾಯಿ ಹೇಗೆ ಬದುಕಿದ್ದಾರೆ ಅದೇ ಥರ ನಾವು ಬದುಕಕ್ಕಾಗಲ್ಲ. ಅವರು ತಮ್ಮದೇ ಕುಟುಂಬ, ನೆಂಟರು, ಬಳಗ ಎಂದು ಸಣ್ಣ ಚೌಕಟ್ಟಲ್ಲಿದ್ದರು. ತಮ್ಮ ಊರಲ್ಲೇ ಬದುಕ್ತಾ ಇದ್ರು. ಹಾಗಾಗಿ ಅವರಿಗೆ ಪರಿಚಯ ಆದಂಥ ನೆಂಟರು ಬಂಧುಗಳು ಕೊನೆ ತನಕ ಉಳಿತಾ ಇದ್ರು ಅವಾಗಿನ ಕಾಲದಲ್ಲಿ. ಆದರೆ ಈಗೇನಾಗಿದೆ ಅವ್ರಿಗೆಲ್ಲ ಹೇಗೆ ಅಂದರೆ ಅಲ್ಲೇ ಅಕ್ಕಪಕ್ಕ ಊರಿನಲ್ಲೇ ಇರ್ತಾಯಿದ್ರು. ಬಹುತೇಕ ಜನ ಅಲ್ಲಲ್ಲೇ ಹತ್ತಿರ ಇರ್ತಾಯಿದ್ರು. ಅವಾಗೆಲ್ಲ ಮದುವೆ ಎಲ್ಲ ಹತ್ತತ್ರನೇ ಮಾಡ್ಕೊಡ್ತಾ ಇದ್ರು. ಹಾಗಾಗಿ ಅವರೆಲ್ಲ ಲಾಂಗ್ ಟರ್ಮ್ ರಿಲೇಷನ್ಶಿಪ್ಪಲ್ಲಿ ಇರ್ತಿದ್ದು. ಆದರೆ ಇವಾಗ ಏನಾಗಿದೆ, ನಗರಗಳಿಗೆ ಜನ ಬರ್ತಾ ಇದ್ದಾರೆ. ನಮ್ಮವರು ಏನು ಅದೇ ಊರು ಬೇರು ಎರಡನ್ನೂ ಬಿಟ್ಟು ನಗರಗಳಿಗೆ ಬಂದು ನೆಲೆಸಿದ ನಮಗೆ ನಮ್ಮವರು ಯಾರೆಂಬುದು ಸ್ವಲ್ಪ ಕಕ್ಕಾಬಿಕ್ಕಿ ಆಗತ್ತೆ. ಇವತ್ತಿದ್ದವರು ನಾಳೆ ಇರೋದಿಲ್ಲ. ಇನ್ನೇನು ಲೈಫ್ ಸೆಟಲ್ ಅಂದುಕೊಳ್ತಾ ಇರ್ತೀವಿ, ಮತ್ತಿನ್ನೇನೋ ಬದಲಾವಣೆ ಸ್ಟಾರ್ಟ್ ಆಗುತ್ತೆ. ನಿನ್ನೆವರೆಗೂ ಇದ್ದಂಥ ಸ್ನೇಹಿತರು ಇಂದು ಫೋನ್ ಎತ್ತೋದೇ ಇಲ್ಲ. ನಮ್ಮ ಮೊಬೈಲ್ನಲ್ಲಿ ಸೇವ್ ಆದ ನಂಬರು ವರ್ಷಗಟ್ಟಲೆ ಇದ್ದರೂ ಸಹ ಕಾಲ್ ಮಾಡೋದೇ ಇಲ್ಲ. ಹಾಗೆ ಇದು ಇವತ್ತಿನ ತಲೆಮಾರಿನ ವ್ಯಾಲ್ಯೂಸ್ಗಳು. ಹೀಗಾಗಿ ನಮ್ಮ ಅಪ್ಪ ಅಮ್ಮಂದಿರ ವ್ಯಾಲ್ಯೂಸ್ ಈಗ ನಮ್ಮದಲ್ಲ, ನಮ್ಮ ವ್ಯಾಲ್ಯೂಸ್ ನಮ್ಮ ಮಕ್ಕಳದ್ದು ಆಗಿರುತ್ತದೆ ಅಂತ ಹೇಳೋಕ್ಕಾಗಲ್ಲ. So people can change, some friends will come and go, ಇದು ಗೊತ್ತಿರಲಿ. ಅಂದರೆ ನಾವು ಯಾರನ್ನಾದ್ರೂ ಸ್ನೇಹಿತರು ಮಾಡ್ಕೊಳ್ತಾ ಇದ್ದೀವಿ ಅಂದರೆ ಜೀವನ ಪರ್ಯಂತ ಇವ್ರು ನನ್ನ ಜೊತೆಲಿರ್ತಾರೆ ಅನ್ನೋ ಭ್ರಮೇಲಿರಬೇಡಿ. ತಂದೆ ತಾಯಿ ಕೂಡ ನಾವಿರೋ ತನಕ ಇರೋದಿಲ್ಲ ಅನ್ನೋ ಸತ್ಯ ಗೊತ್ತಿರಲಿ ಅಂತ ಹೇಳ್ತಾ ಇದ್ದಾರೆ. ಇದು ಕಹಿ ಸತ್ಯ.
ನನ್ನ ಉಸಿರಿರೋ ತನಕ ನಾನು ನಿನ್ನ ಜೊತೆ, ಸಾರಿ, ನೀನು ನನ್ನ ಜೊತೇಲಿ ಇರಬೇಕು ಅಂತಾರೆ. ನಿಮ್ಮ ಉಸಿರಿರೋ ತನಕ ಸಾಧ್ಯ ಆದರೆ ನೀವು ಯಾರ ಜೊತೆಲಾದರೂ ಇರಿ, ಬಟ್ ಬೇರೆಯವ್ರ ಉಸಿರಿರೋ ತನಕ ನೀವು ಇಟ್ಕೊಳ್ತೀವಿ ಅನ್ನೋ ಭ್ರಮೆಗೆ ಹೋಗಬೇಡಿ. Because ಕೆಲವರು ಬರ್ತಾರೆ ಹೋಗ್ತಾರೆ, ಅವ್ರ ಟೈಮ್ ಬಂದಾಗ ಬರ್ತಾರೆ, ಅವ್ರ ಟೈಮ್ ಮುಗ್ದಾಗ ಹೋಗ್ತಾರೆ, ಅವ್ರಿಗೆ ಬೇಕಾದಾಗ ಅವ್ರ ಸ್ಟಾಪಲ್ಲಿ ಇಳ್ಕೊಳ್ತಾರೆ. ಯಾರು ಬರಲಿ ಯಾರು ಹೋಗಲಿ, ಎಲ್ಲರೂ ನಮ್ಮ ಜೊತೆನೇ ಉಳ್ಕೋಬೇಕು ಅನ್ನೋ ಭ್ರಮೆಗೆ ಹೋಗಬೇಡಿ. ಸೊ ಈ ಸತ್ಯ ನಿಮಗೆ ಗೊತ್ತಿರಲಿ. ಆ್ಯಂಡ್ ನೆಕ್ಸ್ಟ್ ಏನು ಅಂದರೆ, ಮಾಡಿದ್ದೇ ಮಾಡುತ್ತಿದ್ದರೆ ಆಗಿದ್ದೇ ಆಗುತ್ತದೆ, ಈ ಸತ್ಯನೂ ಗೊತ್ತಿರಲಿ. ಎಲ್ಲದರಲ್ಲೂ ಕಂಟಿನ್ಯೂಟಿ ಬೇಕು ಅಂತಾರೆ, ಹೌದು. ಆದರೆ ಸರ್ಕಾರಿ ಕಚೇರಿಯಲ್ಲಿ 40 ವರ್ಷ ಪ್ಯೂನ್ ಆಗಿ ಉಳಿಯುವಂತಹ ಕಂಟಿನ್ಯೂಟಿ ಅಲ್ಲ. ಅಂದರೆ ಮಾಡಿದ್ದೇ ಮಾಡ್ತಾ ಇರು, ಮಾಡಿದ್ದೇ ಮಾಡ್ತಿರು, ಸಕ್ಸಸ್ ಸಿಗುತ್ತೆ ಅಂತಾರೆ. ಮಾಡಿದ್ದೇ ಮಾಡ್ತಾ ಇರಬೇಕು ನಿಜ. ಈಗ ಒಂದು ಯಾವುದೋ ಒಂದು ಪ್ಯೂನ್ ಆಗಿರ್ತೀನಿ ಅಂತ ನನ್ನ ಕೆಲ್ಸಕ್ಕೆ ತೊಗೊಂಡ್ರೆ ಅಲ್ಲಿ ಅದನ್ನೇ ಮಾಡೋದಲ್ಲ, ಅಲ್ಲಿ ಇನ್ನೇನೋ ಸ್ಕಿಲ್ ಡೆವಲಪ್ ಮಾಡಿ ನಾನು ಅಲ್ಲಿನ್ನೇನೋ ಒಂದು ನನ್ನ ಸ್ಕಿಲ್ಲನ್ನು ತೋರಿಸೋದ್ರ ಮೂಲಕ ಆ ಒಂದು ಸಂಸ್ಥೆಗೆ ನಾನು ಬೆಸ್ಟ್ ಥಿಂಗ್ಸ್ನ ಕೊಡೋದ್ರಿಂದ ಕಮ್ಯುನಿಟಿ ಅಂದರೆ ಆ ಕಂಟಿನ್ಯೂಟಿನ ಬ್ರೇಕ್ ಮಾಡಬೇಕಲ್ವಾ. ಆ ಪ್ಯೂನಿಂದ ನಾನು ಇನ್ನು ಮುಂದಕ್ಕೆ ಹೋಗಬೇಕು ಅಂದರೆ ಅಲ್ಲೇನೋ ಒಂದು ನನ್ನ ಸ್ಕಿಲ್ಲನ್ನು ಹೆಚ್ಚು ತೋರಿಸಿರ್ಬೇಕು. ನಾನು ಜೀವನದಲ್ಲಿ ಬೆಳೆಯಬೇಕಂದ್ರೆ ಕಂಟಿನ್ಯೂಟಿನ ಬ್ರೇಕ್ ಮಾಡಿ, ನಾನು ಅಲ್ಲೇ ಇರ್ತೀನಿ ಅಂತ ಕೂತ್ಕೋಬೇಡಿ. ನನಗೆ ಕೆಲವರು ಮೀಡಿಯಾದಲ್ಲಿ ವರ್ಕ್ ಮಾಡೋರು ಪರಿಚಯ ಇದ್ದಾರೆ. ಒಂದು ಚಾನಲ್ ಇದೆ, ಚಾನಲ್ ಹೆಸರು ಹೇಳಲ್ಲ, ಮಾತಾಡೋರ ಬಗ್ಗೆನೂ ಹೇಳಲ್ಲ, ಆ್ಯಂಕರು ಒಂದು ಚಾನಲ್ ಇದೆ, ಹಳೆ ಚಾನಲ್ಲು, ಫೇಮಸ್ ಚಾನಲ್ಲೇ. ಅದರಲ್ಲಿ ಒಬ್ಬರು ಆ್ಯಂಕರ್ ಇದ್ದಾರೆ, ಎಲ್ರಿಗೂ ಗೊತ್ತಿರೋರೆ, ಪರಿಚಯ ಇರೋರೆ. ಓಕೆ, ಎಲ್ರಿಗೂ ಗೊತ್ತು ಅಂತ ಹೇಳಲ್ಲ ನಾನು, ಇತ್ತೀಚಿನ ದಿನ ಈ ಜನ್ರೇಷನ್ ಅವ್ರಿಗೆ ಗೊತ್ತಿಲ್ಲ, ನಮ್ಮವ್ರಿಗೂ ಗೊತ್ತಿರುತ್ತೆ ಅವರು. ಅವಾಗೆಲ್ಲ ಆ ಚಾನಲ್ಲೇ ಜಾಸ್ತಿ ಓಡ್ತಾ ಇದ್ದಿದ್ದು. ಅವ್ರಿಗೆ ನಾನು ಕೇಳ್ತಾ ಇದ್ದೆ, ನೀವು ಯಾಕೆ ಅದೇ ಚಾನಲಲ್ಲಿ ಉಳ್ಕೊಂಬಿಟ್ಟಿದ್ದೀರಲ್ಲ, ಬೇರೆ ಎಲ್ಲೂ ಹೋಗಲ್ವಾ ಅಂತ. ಅವ್ರು ಹೇಳ್ತಾ ಇದ್ರು, ಇಲ್ಲ ಇಲ್ಲ, ನನಗೆ ಇದೇ ಅನ್ನ ಕೊಟ್ಟಿದ್ದು, ನಾನು ಇಲ್ಲೇ ಇರ್ತೀನಿ ಅಂತ. ನಾನು ಅವ್ರಿಗೆ ಹೇಳ್ದೆ, ನಿಜವಾಗ್ಲೂ ಇದೇ ಅನ್ನ ಕೊಟ್ಟಿದ್ದು ಅಂತ ಇಲ್ಲೇ ಇದ್ದೀರಾ ಅಥವಾ ಬೇರೆ ಆಪರ್ಚುನಿಟಿ ನಿಮಗೆ ಸಿಗ್ಲಿಲ್ವಾ ಅಂತ, ಬೇಜಾರು ಮಾಡ್ಕೊಬೇಡಿ ಅಂತ. ಅವಾಗ ಆಪರ್ಚುನಿಟಿನೂ ಸಿಗಲಿಲ್ಲ, ಹಾಗೆ ಇಲ್ಲೇ ಇದ್ದರೆ ಸಾಕು ಅಂತ. ಅಂದರೆ ಕಂಫರ್ಟ್ ಝೋನ್ಗೆ ಹೋಗ್ಬಿಟ್ಟಿದ್ದಾರೆ, ಒಂದು ಸ್ಯಾಲ್ರಿ ಬರ್ತಾ ಇದೆ, ಆ ಸ್ಯಾಲ್ರಿ ಬರ್ತಿದೆಯಲ್ಲ ಸಾಕು ಅಂತ ಅಲ್ಲೇ ಸೆಟ್ ಆಗಿದ್ದಾರೆ. ಆದರೆ ಅವರು ಅಲ್ಲಿ ಇನ್ನೇನೋ ನೆಕ್ಸ್ಟ್ ಲೆವೆಲ್ಗೆ ಹೋಗೋಕ್ಕೆ ಪ್ರಯತ್ನ ಪಟ್ಟಿಲ್ಲ. ನಾನು ಅವ್ರನ್ನೇ ಕೇಳಿದೆ, ನಿಮ್ಮ ಜೊತೆನೇ ಆ್ಯಂಕರ್ ಆಗಿ ಬಂದವರು ಅದೇ ಚಾನಲಲ್ಲಿ ಇವತ್ತು ನೆಕ್ಸ್ಟ್ ಲೆವೆಲ್ಗೆ ಗ್ರೋತ್ ಆಗಿದ್ದಾರೆ, ಅವರು ನೆಕ್ಸ್ಟ್ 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 ಇಂಪ್ರೂವ್ ಆಗಿದ್ದಾರೆ, ಅದು ಡೈರೆಕ್ಟ್ರ್ ಲೆವೆಲ್ಗೆ ಹೋಗಿದ್ದಾರೆ, ಅದೇ ಚಾನಲೆಲ್ಲ ಇಂಪ್ರೂವ್ ಆಗಿದ್ದಾರಲ್ಲ, ಮತ್ತು ನೀವು ಯಾಕಲ್ಲ ಆಗಿಲ್ಲ ಅಂದರೆ ಅವರು ಹಂಗಲ್ಲ, ನನಗೆ ಇದರಲ್ಲೇ ಸ್ಕಿಲ್ಲು, ಓಕೆ, ಆದರೆ ಸ್ಕಿಲ್ ಇನ್ನೇನು ಡೆವಲಪ್ ಮಾಡಿದ್ದೀರಾ ಅಂತ ಕೇಳಿದಾಗ, ಹೌದಲ್ವಾ ನಾನೇನೂ ಮಾಡಿಲ್ಲ ಅಂತ ಅವ್ರು ಅಂತ ಇದ್ರು. ಸುಮ್ಮನೆ ಅಂದರೆ ನಂಗೆ ತುಂಬ ಕ್ಲೋಸ್ ಇದ್ದಾರೆ, ಮಾತಾಡ್ತಾ ಇದ್ದೆ. ಅಂದರೆ ನಾವು ಏನನ್ನು ಹೆಚ್ಚು ಸ್ಕಿಲ್ನ ಡೆವಲಪ್ ಮಾಡಿ ಇನ್ನೇನೋ ಎಕ್ಸ್ಟ್ರಾ ಕೊಡೋಕ್ಕೆ ರೆಡಿ ಇರೋದಿಲ್ಲ, ಅಷ್ಟೇ ಏನಿದೆ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ಅಂತ. ನನಗಿವತ್ತು ನೆನಪಿದೆ, ನನ್ನ ಕೋಚ್ ಹತ್ರ ನಾನು ಮಾತಾಡಬೇಕಾದ್ರೆ ನಾನು ಆ್ಯಸ್ ಎ ಸ್ಟೂಡೆಂಟಾಗಿ ಕಲಿಯೋಕ್ಕೆ ಹೋದವಳು, ಹೋಗಿ ಕಲ್ತ್ಕೊಂಡೆ. ಒಂದು ವರ್ಷ ನಾನು ಕಲಿತು ಅದನ್ನು ಲೈಫಲ್ಲಿ ಇಂಪ್ಲಿಮೆಂಟ್ ಮಾಡಿ ಇನ್ನೇನೋ ಲೈಫಲ್ಲಿ ಮಾಡಬೇಕು ಅಂತ ಅನಿಸಿ ಸಾಕಷ್ಟು ಕಲಿಕೆ ಅನ್ನೋದನ್ನು ನನ್ನ ಒಳಗಡೆ ಹಾಕ್ಕೊಂಡು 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 ಇವತ್ತು ಒಂದು ಸಂಸ್ಥೆ ರನ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ನನ್ನ ಕೋಚ್ ಏನಾದರೂ ಕರೆದು ಅವರ ಒಂದು ಕಮ್ಯುನಿಟಿಗೆ ಏನಾದರೂ ಸಪೋರ್ಟ್ ಬೇಕು ಅಂದರೆ ಹೋಗಿ ನಾನು ಅದನ್ನು ಮಾಡೋಕ್ಕೆ ರೆಡಿ ಇದ್ದೀನಿ. ಆ್ಯಂಡ್ ನಾನು ಅಲ್ಲೇ ಇದ್ಬಿಟ್ಟಿದ್ದಿದ್ರೆ ಅಫ್ಕೋರ್ಸ್ ತುಂಬ ಜನ ಅಂದರು ಅವ್ರನ್ನ ಬಿಟ್ಟು ಬಂದುಬಿಟ್ರಿ, ಅವ್ರನ್ನ ಬಿಟ್ಟು ಬಂದುಬಿಟ್ರಿ ಅಂತ. ನನ್ನ ಕೋಚೇ ನನಗೆ ರೀಸೆಂಟಾಗಿ ಹೇಳ್ತಾಯಿದ್ರು, ಹಿಂಗೆ ಹೇಳ್ತಾಯಿದ್ರು ಸರ್, ನೀನು ಇಲ್ಲೇ ಇರು, ನೀನು ಬೇರೆ ಹೋಗ್ಬಿಟ್ಟೆ ಅಂತ ಹೇಳ್ತಾಯಿದ್ರು ಅಂತ. ನನ್ನ ಕೋಚ್ ಹೇಳಿದ್ರು, ನೀನು ಹೇಳಬೇಕಿತ್ತು ನಾನೆಲ್ಲಿ ಬೇರೆ ಹೋಗಿದ್ದೀನಿ ಅಂತ. ಅವ್ರಿಗಿಲ್ಲ ಆ ಫೀಲಿಂಗ್, ನನಗಿಲ್ಲ ಆ ಫೀಲಿಂಗ್. ನಾವಿಬ್ಬರು ಒಟ್ಟಿಗೆ ಇದ್ದೀವಿ, ಒಟ್ಟಿಗೆ ಮಾಡ್ತಾಯಿದ್ದೀವಿ ನಮ್ಮ ನಮ್ಮ ಜರ್ನಿನ. ಬಟ್ ಜನಕ್ಕೆ ಆ ಥರ ಅನ್ನಿಸ್ತಿದೆ ಅಂದರೆ ನೀವೇನೋ ದ್ರೋಹ ಮಾಡಿಬಿಟ್ರಿ ಅವ್ರನ್ನ ಬಿಟ್ಟು ಬಂದು ಅಂತ. ಅದು ದ್ರೋಹ ಅಲ್ಲ. ಅವರು 500 ಜನನ ರೀಚ್ ಮಾಡ್ತಾಯಿದ್ರು ಅಥವಾ 1,000 ಜನನ ರೀಚ್ ಮಾಡ್ತಾಯಿದ್ರು. ಭಗವಂತ ನನಗದನ್ನು 1 ಲಕ್ಷ ಜನಕ್ಕೆ ರೀಚ್ ಮಾಡೋಕ್ಕೆ ಅವಕಾಶ ಕೊಟ್ಟಾಗ ನಾನು ಅದನ್ನು ಬಳಸ್ಕೋಬೇಕು. ಅದೇ ಅಲ್ವಾ ನಾವು ವಾಪಸ್ ಗುರುಗಳಿಗೆ ಕೊಡೋವಂಥ ಕಾಣಿಕೆ. ಸೊ ನಾವು ಅಲ್ಲೇ ಇದ್ಬಿಡ್ತೀವಿ, ಕಂಟಿನ್ಯೂಟಿ ಕಂಟಿನ್ಯೂಟಿ ಅಂತಂದರೆ ಆಗಲ್ಲ. ಬ್ರೇಕ್ ತೊಗೋಬೇಕು, ನಾವು ನೆಕ್ಸ್ಟ್ ಲೆವೆಲ್ಗೆ ಇನ್ನೇನೋ ಮಾಡಬೇಕಾಗಿದೆ, ಅಲ್ಲಿ ಇನ್ನೇನೋ ಒಂದು ಹೊಸದನ್ನು ಕ್ರಿಯೇಟ್ ಮಾಡಬೇಕಾಗಿದೆ. ಇವತ್ತಿಗೂ ನಾನು ಅಲ್ಲಿ ಸಪೋರ್ಟ್ ಮಾಡೇ ಮಾಡ್ತೀನಿ, ಬಟ್ ಅವ್ರನ್ನೇ ನಾನು ಅಪ್ಡೇಟ್ ಆಗೋಕ್ಕೆ ಕೇಳಿದಾಗ ಅವ್ರು ಅಪ್ಡೇಟ್ ಆಗದೇ ಇದ್ದಾಗ ಓಕೆ ನಾನು ಅಪ್ಡೇಟ್ ಆಗಿದ್ದೀನಿ, ಸೊ that ನಾನು ಮುಂದಕ್ಕೆ ಹೋಗ್ತೀನಿ ಅಂತ ಮುಂದಕ್ಕೆ ಬಂದೆ. ಹಾಗಾಗಿ ಕಂಟಿನ್ಯೂಟಿ ಅಲ್ಲೇ ಇರಬೇಕು ಅನ್ನೋದಕ್ಕಿಂತ ಬ್ರೇಕ್ ಮಾಡಿ, ನಿಮ್ಮ ಸ್ಕಿಲ್ಲಲ್ಲಿ ಬ್ರೇಕ್ ಮಾಡಿ, ಇನ್ನೇನೋ ಒಂದು ಬೆಸ್ಟನ್ನು ಕೊಡೋಕ್ಕೆ ನೀವು ಸ್ಟಾರ್ಟ್ ಮಾಡಿ. ಆ್ಯಂಡ್ ಮಾಡಿದ್ದೇ ಮಾಡಿದ್ರೆ ಆಗಿದ್ದೇ ಆಗುತ್ತೆ. ಬೇರೆ ಫಲಿತಾಂಶ ಬೇಕು ಅಂದರೆ ಬೇರೆ ಏನಾದರೂ ಮಾಡಬೇಕು ಅಂದರೆ ನಮ್ಮ ಇಂಟೆನ್ಷನ್ ಬಿಟ್ಟು ಸೈಡ್ಗೆ ಹೋಗಬಾರ್ದು, ನಮ್ಮ ಕೆಲಸ ಬಿಟ್ಟು ಸೈಡ್ಗೆ ಹೋಗಬಾರ್ದು, ಬಟ್ ಬೇರೆ ಇನ್ನೇನೋ ಮಾಡಬೇಕಾಗಿದೆ ಪ್ರತಿಯೊಂದರಲ್ಲೂ ಕೂಡ. ಓಕೆ, ಈ ವರ್ಷ ಇದನ್ನು ಮಾಡಿದ್ದೀವಿ ಅಂತ ಹಾಗೆ ಕಂಟಿನ್ಯೂ ಮಾಡೋದಲ್ಲ, ಪ್ಲ್ಯಾನ್ ಚೇಂಜ್ ಮಾಡ್ತಾ ಇರಬೇಕಾಗತ್ತೆ. ತುಂಬ ಜನ ಕೇಳ್ತಾರೆ ನಮಗೆ, ಮ್ಯಾಮ್ ಇದು ಹೀಗೆ ಸ್ಕೂಲ್ ಸಿಸ್ಟಮ್ ಹೀಗೆ ರನ್ ಆಗುತ್ತಾ? ನಾನು ಗೊತ್ತಿಲ್ಲ ಅಂತೀನಿ, because school ಸಿಸ್ಟಮಲ್ಲೂ ಕೂಡ ಎಷ್ಟೊಂದು ಬದಲಾವಣೆಗಳು ಬರುತ್ತಲ್ವಾ. ಸೊ ಬೇರೆ ಬೇರೆ ಏನೇನೇನೋ ಎಂಟ್ರಿ ಆಗುತ್ತೆ, ಎಲ್ಲವೂ ನಡೆಯುತ್ತೆ. ಇದೊಂದು ಸಿಸ್ಟಮ್ ಹೀಗಿರುತ್ತೆ. ಇದಕ್ಕೂ ಮೀರಿದ್ದು ಇನ್ನಷ್ಟು ಬೆಸ್ಟ್ ಬರಬೇಕು ಅಂದರೆ ಅಪ್ಡೇಟ್ ಆಗೋದ್ರಲ್ಲಿ, ಅಪ್ಗ್ರೇಡ್ ಆಗೋದ್ರಲ್ಲಿ ನಾವು ರೆಡಿ ಇದ್ದೀವಿ. ಇನ್ನೇನೋ ಹೊಸದನ್ನು ಇನ್ಪುಟ್ ತೊಗೋಬೇಕು ಅಂದರೆ ತೊಗೊಳ್ತೀವಿ, ಯಾವುದೋ ಡಿಲೀಟ್ ಮಾಡಬೇಕು ಡಿಲೀಟ್ ಮಾಡ್ತೀವಿ. Because develop ಆಗಬೇಕು ಅಂದರೆ ನಾವು ಬ್ರೇಕ್ ಮಾಡಬೇಕು. ನಾವು ಅಪ್ಪ ಹಾಕಿದ್ದ ಆಲದ ಮರ ಅಂತ ಹಂಗೆ ಇರೋಕ್ಕಾಗಲ್ವಲ್ಲ, ಹಾಗೇನೆ ಇದೊಂದೇ ವಿಷಯ ಕಲ್ತಿರೋದು ಅಂತ ಅದೇ ವಿಷಯನ ನಾನು ಹಿಂಗೇ ಮಾಡ್ತೀನಿ ಅಂತ ಹೋಗಬಾರ್ದು. ಇವತ್ತಿನ ಜನ್ರೇಷನ್ಗೆ ತಕ್ಕಂತೆ ನಾವು ಅಪ್ಡೇಟ್ ಆಗ್ತಾ ಹೋಗಬೇಕಾಗಿದೆ. ಸೊ ಇದು ತುಂಬ ಇಂಪಾರ್ಟೆಂಟ್, ನಮ್ಮ ಸೆಲ್ಫ್ ಗ್ರೋತ್ ಮೇಲೆ ನಾವು ಕಾನ್ಸಂಟ್ರೇಟ್ ಮಾಡಬೇಕು. ಆ್ಯಂಡ್ ಫೈನಲಿ 13ನೇ ಸತ್ಯ ಯಾವುದು ಅಂದರೆ, ಹೊಸದು ಮಾಡಲು ಯಾವತ್ತೂ 100% ಯಾರೂ ತಯಾರಾಗಿರಲ್ಲ. ಎಷ್ಟು ಕರೆಕ್ಟಾಗಿದೆ ನೋಡಿ.
13ನೇ ಸತ್ಯ, ಹೊಸದನ್ನು ಮಾಡೋಕೆ ಇವತ್ತು 100% 100ಕ್ಕೆ 100 ಯಾರೂ ತಯಾರಾಗಿರಲ್ಲ. ಯಾಕಂದರೆ ನಾವೆಲ್ಲರೂ ಇನ್ಸ್ಟ್ರಕ್ಷನ್ ಜೊತೆ ಹುಟ್ಟಿ ಬಂದಿಲ್ಲ. ಓಕೆ, ಅಂದರೆ ನಾವೆಲ್ಲರೂ ಇನ್ಸ್ಟ್ರಕ್ಷನ್ ಜೊತೆ ಹುಟ್ಟಿ ಬಂದಿಲ್ಲ, ಎಲ್ಲವನ್ನು ಭಯ ಪಡ್ತಾನೆ ಒಂದು ಸೆಲ್ಫ್ ಡೌಟಿಂದಾನೇ ಶುರು ಮಾಡಿರೋದು. ಇದು ನನ್ನ ಕೈಲಿ ಆಗತ್ತಾ, ಇದು ನಾನು ಮಾಡ್ಬೋದಾ, ಇದು ನನಗೆ ಆಗತ್ತಾ ಅಂತಾನೇ ಸ್ಟಾರ್ಟ್ ಮಾಡಿದ್ದೀವಿ, ಭಯದಿಂದನೇ ಸ್ಟಾರ್ಟ್ ಮಾಡಿದ್ದೀವಿ. ಹೊಸದೇನೋ ಅವಕಾಶ ಬಂದಾಗ ನನಗಿದು ಗೊತ್ತಿಲ್ಲ ಅಂತ ನಾವು ಓಡ್ ಹೋಗ್ಬಿಡ್ತೀವಿ ಆಲ್ಮೋಸ್ಟ್. ಆದರೆ ಯಾರು ಓಡ್ ಹೋಗದೆ ಅದನ್ನು ನಿಂತು ಹೊಸದೇನೋ ಸಡನ್ನಾಗಿ ಬಂದ ತಕ್ಷಣ ಆಪರ್ಚುನಿಟಿನ ತಗೊಳ್ತಾರೆ, ಅವರು ಇನ್ನಷ್ಟು ಅವ್ರ ಲೈಫಲ್ಲಿ ಡೆವಲಪ್ಮೆಂಟ್ ಕಡೆಗೆ ಹೋಗೇ ಹೋಗ್ತಾರೆ, ಚಿಕ್ಕ ಚಿಕ್ಕ ಹೆಜ್ಜೆನ ಇಡ್ತಾರೆ. ಸ್ಪೇಸ್ ಸೈನ್ಸ್ ಓದಿದ ಹುಡುಗನಿಗೆ ನಾಸಾದಿಂದ ಕರೆ ಬಂದರೆ ನನಗೇನೂ ಗೊತ್ತಿಲ್ಲ, ಎಲ್ಲ ಕಲಿತು ಬರ್ತೀನಿ ಅಂತ ಹೋದರೆ ಸಾಧ್ಯನಾ? ಹೊಸದು ಯಾವಾಗಲೂ ಭಯವನ್ನು ಹುಟ್ಟಿಸುತ್ತೆ. ಹೊಸದನ್ನೇನಾದರೂ ಮಾಡಬೇಕಂದಾಗ ಭಯ ಸ್ಟಾರ್ಟ್ ಆಗುತ್ತೆ, ಅದು ಸತ್ಯ. ಯಾಕಂದರೆ ಅವರ ಅನುಭವ ಇರೋದಿಲ್ಲ, ಅದಕ್ಕೆ ಭಯ ಆಗುತ್ತೆ. ಆದರೆ ಅವಮಾನವು ಹೊಸದರ ಜೊತೆಯಲ್ಲಿ ಬರುವ ನೆಂಟ. ಅವಮಾನ ಆಗುತ್ತೆ, ಏ ಇವ್ರು ಚೆನ್ನಾಗಿ ಪ್ರೋಗ್ರಾಮ್ ನಡೆಸ್ಕೊಡ್ತಿದ್ರು, ಇವ್ರು ಯಾರೋ ಬಂದ್ಬಿಟ್ರು ಅಂತ ಅನ್ಸ್ಬೋದು. It's okay, and it's okay to be not okay. ಚೆನ್ನಾಗಿ ಅಂದರೆ ಅದು ಅವತ್ತು ಚೆನ್ನಾಗಿ ಬಂದಿಲ್ಲ ಅಂದರೂ ಓಕೆ, ಬಟ್ ನೀನು ಟ್ರೈ ಮಾಡಿದ್ಯಾ. ಹಾಗಾಗಿ ಯಾವುದಾದ್ರೂ ಒಂದು ಆಪರ್ಚುನಿಟಿ ಬಂದಾಗ ಹೆದರ್ಕೋಬೇಡಿ, ಅದನ್ನು ಅಕ್ಸೆಪ್ಟ್ ಮಾಡಿ, ನಿಮಗೇನು ಗೊತ್ತಿದೆ ಅದನ್ನು ಪ್ರಾಮಾಣಿಕವಾಗಿ ಮಾಡಿ. ಆ ಒಂದು ಅವಕಾಶ ನಿಮ್ಮಲ್ಲಿ ಇನ್ನಷ್ಟು ಕಾನ್ಫಿಡೆನ್ಸ್ ಬಿಲ್ಡ್ ಮಾಡುತ್ತೆ, ಇನ್ನೂ ಒಂದು ನೆಕ್ಸ್ಟ್ ಲೆವೆಲಿಗೆ ಕರ್ಕೊಂಡೋಗುತ್ತೆ. ಯಾರಿಗೆ ಗೊತ್ತು, ನಾಳೆ ಅದನ್ನು ಮಾಡ್ತಾ ಮಾಡ್ತಾ ನನಗೆ ಗೊತ್ತಿರೋಂಗೆ ಆಪರ್ಚುನಿಟಿನ ನಾನು ತುಂಬ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಳ್ತೀನಿ. ಆ್ಯಂಡ್ ನಾನಿವತ್ತು ಯಾವ ಯಾವ ವಿದ್ಯೆಗಳನ್ನ ಕಲ್ತಿದ್ದೀನಿ, ಇವನ್ ನನಗೆ NLP coach ಹೇಳ್ತಾ ಇರ್ತಾರೆ, ನಾನು ಎಷ್ಟೋ ಜನ ಕೋಚ್ ಮಾಡಿದ್ದೀನಿ, ಬಟ್ ನಿಮ್ಮ ಥರ ಇಷ್ಟು ತೀವ್ರವಾಗಿ ಅದನ್ನು ಕಾನ್ಸಂಟ್ರೇಟ್ ಮಾಡಿ ಅದರಲ್ಲಿ ಇನ್ನಷ್ಟು ಆಳವಾಗಿ ಹೋಗಿ ಒಂದು ಇನ್ಸ್ಟಿಟ್ಯೂಟ್ ಸ್ಟಾರ್ಟ್ ಮಾಡಿ ಅದರಲ್ಲಿ ಯುಟಿಲೈಸ್ ಮಾಡ್ಕೊಳ್ಳೋಂಥವ್ರನ್ನ ನಾನು ನೋಡಿಲ್ಲ. ಮಾಡಿದ್ದಾರೆ, ಬಟ್ ಇಷ್ಟು ಡೀಪಾಗಿ ಹೋಗಿಲ್ಲ ನನ್ನ ಜೊತೆಲಿದ್ದವರು ಅಂತಲೂ ಹೇಳಿದ್ದಾರೆ. ಹಾಗೆ ನಾನು ರೇಖಿ ತೊಗೊಂಡ್ರು ಕೂಡ ಹತ್ತತ್ರ ಒಂದು 500 ಪೀಪಲ್ ಎಬೋಗೆ ನಾನು ರೇಖಿ ಕೂಡ ಕೊಡಿಸಿದ್ದೀನಿ. ಆ್ಯಂಡ್ ಅದೇ ಥರ ಈಗ KSSY ನಂದು ಕಂಪ್ಲೀಟ್ ಆಗಿದೆ. ಸೊ ಅದ್ರ ರಿಲೇಟೆಡ್ ಮಕ್ಕಳದು ನಾನು ಕಲ್ತಿರೋದು ಇವಾಗ. So next children workshop launch ಮಾಡ್ತಾ ಇದ್ದೀನಿ. ಅಂದರೆ ಚಿಲ್ಡ್ರನ್ ವರ್ಕ್ಶಾಪ್ದು ಬೇರೆ ಬೇರೆ ಎಲ್ಲ ಮುಂಚೆನೂ ಮಾಡ್ತಾ ಇದ್ವಿ, ಬಟ್ ಎಕ್ಸ್ಟ್ರಾ ಆ್ಯಡ್ ಮಾಡೋಣ, ಮಕ್ಕಳಲ್ಲಿ ಒಂದು ಆಧ್ಯಾತ್ಮಕ್ಕೆ ಇನ್ನಷ್ಟು ಡೀಪಾಗಿ ಇಳಿಯುವಂಥದ್ದು ಅಂದ್ಬಿಟ್ಟು ನಾನು ಅದನ್ನು ಕಲ್ತ್ಕೊಂಡೆ. ಸೊ ಇದನ್ನೆಲ್ಲವೂ ಸೇರಿದಾಗ ಅಪ್ಡೇಟ್ ಆಗೋದಕ್ಕೆ ನಾವೇನೋ ಹೋಗಿ ಕಲ್ತ್ಕೊಂಡು ಬರ್ತಾ ಇದ್ದೀವಿ ಅಂದರೆ, ನನಗೆ ಈ ಸಲ KSSYಗೆ ಹೋದವ್ರಿಗೆ ಅವ್ರಿಗೆ ನಾನು ಯಾರೂ ಗೊತ್ತಿಲ್ಲ, ನಮ್ಮ ಸಿಸ್ಟಮ್ ಗೊತ್ತಿಲ್ಲ, ನಮ್ಮ ಸಂಸ್ಥೆ ಗೊತ್ತಿಲ್ಲ. ಅವ್ರು ಏನು ಹೇಳಿದ್ರು, ಈ ಥರ ಸಾವಿರಾರು ಜನ ಬಂದಿದ್ದಾರಮ್ಮ, ಬರ್ತಾರೆ ಕಲ್ತ್ಕೊಂಡು ಹೋಗ್ತಾರೆ, ಯಾರಿಗೂ ಏನೂ ಹೇಳ್ಕೊಡಲ್ಲ, ಅವರು ಲೈಫಲ್ಲಿ ಅಪ್ಲೈ ಮಾಡಲ್ಲ, ನೀವು ಬಂದಿದ್ದೀರಾ ನಿಮಗೂ ಹೇಳ್ಕೊಡ್ತೀವಿ ಅಂತ ನನಗೆ ಹೇಳಿದ್ದವರು ಫಸ್ಟು. ನಾನು ಏನು ಇಷ್ಟು ಕೇರ್ಲೆಸ್ ಆಗಿ ಹೇಳ್ತಾ ಇದ್ದಾರೆ ಅಂತ ನಾನು ನನ್ನ ತಮ್ಮ ಕೂತ್ಕೊಂಡು ತುಂಬ ವಿಷಯ ಕೇಳಿದ್ವಿ. ಇದು ಮಕ್ಳಿಗೆ ಹೇಗೆ ಹೋಗುತ್ತೆ, ಇದು ಎಷ್ಟು ಬೆನಿಫಿಟ್ಸ್ ಇದೆ, ಇದನ್ನು ಕಲಿಯೋಕೆ ಎಷ್ಟು ದಿನ ಬೇಕು, ಏನೇನೆಲ್ಲ ಮಾಡಬೇಕು ಅಂತ ಅವ್ರು ತುಂಬ ಎಕ್ಸ್ಪ್ಲೇನ್ ಮಾಡಿಬಿಟ್ಟು ಅವ್ರು ಕೊನೇಲಿ ಒಂದು ಮಾತು ಹೇಳಿದ್ರು. ನಾನು ಅವ್ರಿಗೆ ಹೇಳ್ದೆ, thank you, ನೀವಿಷ್ಟು ಸಮಾಧಾನವಾಗಿ ಇಷ್ಟು ಸಮಯ ಕೊಟ್ಟು ನಾನು ಕೇಳಿದ್ದಕ್ಕೆಲ್ಲ ಉತ್ತರ ಕೊಟ್ರಿ ಅಂತ. ಆಗೋರೊಂದು ಮಾತು ಹೇಳಿದ್ರು, ನಾನು ಯಾಕೆ ಇಷ್ಟು ಸಮಾಧಾನವಾಗಿ ಆನ್ಸರ್ ಮಾಡಿದೆ ಅಂದರೆ, ಇಷ್ಟು ದಿನ ಇಷ್ಟು ಸಮಾಧಾನವಾಗಿ ಈ ಪ್ರಶ್ನೆಗಳನ್ನ ಕೇಳಿ ತಿಳ್ಕೊಳಕ್ಕೆ ಯಾರೂ ಬಂದೇ ಇರಲಿಲ್ಲ, ನೀವೇ ಬಂದಿದ್ದು ಅಂತ.
ನಾನು ನನ್ನ ತಮ್ಮ ಮಾತಾಡ್ತಿದ್ವಿ, ಹಾಗಾದರೆ ಕಲಿಯಕ್ಕೆ ಬರೋರೆಲ್ಲ ಹೇಗೆ ಕಲಿತಿದ್ದಾರೆ? ಕಲ್ತ್ಕೊಂಬಿಡು, ಎಲ್ಲೋ ಒಂದು ಕಡೆ ಒಂದು ವರ್ಕ್ಶಾಪ್ ಮಾಡಿಬಿಡು, ಒಂದು ಸ್ವಲ್ಪ ದುಡ್ಡು ಸಂಪಾದನೆ ಮಾಡಿಬಿಡು. ಅದಲ್ಲ, ಹೊಸದನ್ನು ನಾವೇನಾದರೂ ಮಾಡಬೇಕು ಅಂದರೆ 100% ಮಾಡಬೇಕು ಅನ್ನೋ ಮೈಂಡ್ಸೆಟ್ ನಮಗೆ ಬರಬೇಕು. ಆ್ಯಂಡ್ ಅದನ್ನೇ ಇಲ್ಲಿ ಹೇಳ್ತಾ ಇರೋದು, ಹೊಸದನ್ನು ಮಾಡೋಕ್ಕೆ 100% ಇಲ್ಲಿ ಯಾರೂ ರೆಡಿ ಇಲ್ಲ. ಬಟ್ ಹೊಸದನ್ನು ಮಾಡೋಕ್ಕೆ 100%, 100ಕ್ಕೆ 100% ರೆಡಿಯಾಗಿ ನಿಮ್ಗೆ ಯಾವುದಾದ್ರೂ ಅವಕಾಶ ಬಂದರೆ ಪ್ಲೀಸ್ ಅದನ್ನು ತಗೊಳ್ಳಿ. ಅಂದರೆ ಅದನ್ನು ನೋಡಿಬಿಟ್ಟು ಇದು ನನ್ನ ಗ್ರೋತ್ಗೆ ಹೆಲ್ಪ್ ಆಗುತ್ತಾ ನೋಡಿ ಅಕ್ಸೆಪ್ಟ್ ಮಾಡಿ, ನಿಮ್ಮ ಒಳಗಡೆ ಇನ್ನರ್ ಗ್ರೋತ್ ಮಾಡಿಸತ್ತಾ ನಿಮಗೆ ಆ ಒಂದು ಆಪರ್ಚುನಿಟಿ ಅಂತ ನೋಡಿ ಅಕ್ಸೆಪ್ಟ್ ಮಾಡಿ. ಅದರಲ್ಲಿ ನಿಮ್ಗೆ ಯಾವಾಗ ಯಾವಾಗ ಏನೇನು ಆಪ್ಷನ್ ಸಿಗುತ್ತೆ, ಆಪರ್ಚುನಿಟಿ ಸಿಗುತ್ತೆ, ಎಲ್ಲನೂ ಯುಟಿಲೈಸ್ ಮಾಡ್ಕೊಳ್ಳಿ. ಸೊ ಒಟ್ಟಿನಲ್ಲಿ 13 ಸತ್ಯ ಯಾವುದು ಅಂತ ಇವಾಗ ನಮಗೆ ಗೊತ್ತಾಗಿದೆ. ಸೊ ಮೊದಲನೇ ಸತ್ಯ ಬಂದ್ಬಿಟ್ಟು ಅಫ್ಕೋರ್ಸ್ ನಮಗೆ ಜೀವನ ಸುಲಭ ಅಲ್ಲ. ನಾವು ಯಾಕೆ ಸುಲಭ ಅಲ್ಲ? Because ಸುಲಭ ಅಂತ ಅಂದ್ಕೊಂಡು ಅದಕ್ಕೆ ನಾವು ತಯಾರಾಗ್ತಾ ಇಲ್ಲ. ನಾಳೆ ಬರದೇ ಹೋಗ್ಬೋದು, ಅದಕ್ಕೆ ಇವತ್ತಿಂದ ಇವತ್ತೇ ಕೆಲಸ ಮುಗಿಸೋಣ. ಅದು ಪ್ರೀತಿ ಆಗ್ಬೋದು, ಕೆಲಸ ಆಗ್ಬೋದು, ಎಷ್ಟು ಓದಿದ್ರೂ ಕೂಡ ಆನ್ ಪ್ಯಾಡ್ಗಳೇ. ಸೊ ಕಲಿಯೋದು ನಿರಂತರವಾಗಿರಬೇಕು. ಯಾರು ಕಲಿಕೆಯಲ್ಲಿ ಉತ್ಸಾಹದಿಂದ ಇರ್ತಾರೆ ಅವರು ಜೀವಂತವಾಗಿರ್ತಾರೆ. ನಾವೆಲ್ಲ ಆಗಾಗ ಸೋಲ್ತಾ ಇರ್ತೀವಿ, ಹಾಗಾಗಿ ಗೆಲುವೇ ಸಿಗಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ಗೆ ಹೋಗಬೇಡಿ. ಎಲ್ಲವೂ ನಮ್ಮ ಕಂಟ್ರೋಲಲ್ಲಿ ಯಾವಾಗಲೂ ಇರೋದಿಲ್ಲ, ಆ ಸತ್ಯನೂ ಗೊತ್ತಿರಲಿ. ಮಾಹಿತಿಗಳು ನಾವು ಎಷ್ಟೊಂದು ತಿಳ್ಕೊಂಡಿದ್ದೀವಿ ಅಂದ ತಕ್ಷಣ ಅದೆಲ್ಲ ಜ್ಞಾನ ಅನ್ಕೊಂಬೇಡಿ. ನೀವು ಅದನ್ನು ಅಳವಡಿಸ್ಕೊಳ್ಳೋ ತನಕ ಅದು ಜ್ಞಾನ ಅನ್ಸ್ಕೊಳ್ಳಲ್ಲ. ನಮಗಿಂತ ಹೆಚ್ಚು ಇರೋರು ಇದ್ದೇ ಇರ್ತಾರೆ, ಹಾಗಾಗಿ ನಾನೇ ಎಲ್ಲ ಅನ್ನೋ ಈಗೋ ಬರಬೇಡಿ. ಆ್ಯಂಡ್ ಹಿಂದಕ್ಕೆ ಹೋಗಿ ಯಾವುದನ್ನು ಬದಲಾಯಿಸೋಕ್ಕಾಗಲ್ಲ, ಹಾಗಾಗಿ ತುಂಬ ಪಾಸ್ಟ್ ಬಗ್ಗೆ ಯೋಚನೆ ಮಾಡಬೇಡಿ. ನಮ್ಮನ್ನು ಇಷ್ಟಪಡದೇ ಇರೋರು ಇರ್ತಾರೆ, ಬೇರೆಯವ್ರ ಕಥೆಯಲ್ಲಿ ನಾವು ವಿಲನ್ ಕೂಡ ಆಗಿರ್ತೀವಿ, ಅದನ್ನು ಆಕ್ಸೆಪ್ಟ್ ಮಾಡ್ಕೊಳ್ಳೋಣ. ಬಯಸಿದ್ದೆಲ್ಲ ಸಿಗೋದು ಕೂಡ, ಯಾಕೆ ಸಿಗಲ್ಲ? ನಮ್ಮ ಯೋಗ್ಯತೆನ ಜಾಸ್ತಿ ಮಾಡ್ಕೊಳ್ಳೋದ್ರ ಮೇಲೆ ಯಾರೂ ಕಾನ್ಸಂಟ್ರೇಟ್ ಮಾಡ್ತಾ ಇಲ್ಲ. ಬಂದವರೆಲ್ಲ ನಮ್ಮ ಜೊತೆ ಉಳಿಯೋದಿಲ್ಲ. ಆ್ಯಂಡ್ ಉಳಿಬೇಕು ಅನ್ನೋ ನಿರೀಕ್ಷೆ ನಮಗೆ ಬೇಕಾಗಿಲ್ಲ. ಆ್ಯಂಡ್ ಮಾಡಿದ್ದೇ ಮಾಡ್ತಾ ಇದ್ದರೆ ಆಗಿದ್ದೇ ಆಗುತ್ತೆ. ಹಾಗಾಗಿ ವಿಭಿನ್ನವಾಗಿ ಮಾಡೋದಕ್ಕೆ ಒಂದು ಹೆಜ್ಜೆ ಮುಂದೆ ಇಡಿ. ಹೊಸದನ್ನು ಮಾಡಲು ಯಾವತ್ತೂ 100% ಯಾರೂ ತಯಾರಾಗಿರಲ್ಲ. ಹಾಗಾಗಿ ಇವತ್ತಿಂದ ನೀವು ಅಟ್ಲೀಸ್ಟ್ ತಯಾರಾಗಿ, ಸತ್ಯ ಗೊತ್ತಾದ ಮೇಲೆ, ಹಾಗಲಕಾಯಿ ಕಹಿ ಅಂತ ಗೊತ್ತಾದ ಮೇಲೆ, ಆ ಹಾಗಲಕಾಯಿನ ಕುಡಿಯೋದ್ರಿಂದ ಏನೆಲ್ಲ ಆರೋಗ್ಯಕ್ಕೆ ಬೆನಿಫಿಟ್ ಇದೆ ಅಂತ ತಿಳ್ಕೊಂಡ್ರೆ ಆ ಹಾಗಲಕಾಯಿನ ಕುಡಿಯೋಕ್ಕೂ ಸ್ಟಾರ್ಟ್ ಮಾಡ್ಬೋದಲ್ವಾ? ಸೊ ಅದರಿಂದ ಇಷ್ಟೆಲ್ಲ ಬೆನಿಫಿಟ್ ಆಗುತ್ತೆ ಅಂದರೆ ಈಗ ಸತ್ಯ ಗೊತ್ತಾಯಿತು. ಈಗ ಸತ್ಯದ ಹಿಂದೆ ಹೋಗಿ ನಾವು ಇನ್ ಡೀಪ್ ವರ್ಕ್ ಮಾಡಿದಾಗ ನಮ್ಮ ಲೈಫ್ ಇನ್ನಷ್ಟು ಅಪ್ಗ್ರೇಡ್ ಆಗುತ್ತೆ. ಸೊ ಓವರಾಲ್ ಈ ಚಾಪ್ಟರಿಂದ ಏನು ಕಲ್ತ್ರಿ ಅಂತ ಕಮೆಂಟ್ ಮಾಡಿ. Thank you.